ಚಂದ್ರಶೇಖರ ಸ್ವಾಮೀಜಿಗಳು ಮತ್ತೆ ಅವಶ್ಯಕತೆ ಬಿದ್ದರೆ ನಾನು ಹೈಕಮಾಂಡ್ಗೂ ಕೂಡ ಪತ್ರ ಬರಿತೀನಿ DKShivakumar ಅವ್ರನ್ನ ಸಿ ಎಂ ಮಾಡಲಿಕ್ಕೆ ಅಂತ ಮಾತಾಡ್ತಾರೆ.
ಸಿ ಅದು ಸ್- ಅ- ಅ- ಆ?
ಸ್ವಾಮೀಜಿಗಳು ಪತ್ರ ಬರಿತೀನಿ ಅವಶ್ಯಕತೆ.
ಅದು ಸ್ವಾಮೀಜಿಗಳ ವೈಯಕ್ತಿಕ ಅಭಿಪ್ರಾಯ, ಅವರ ಸಮಾಜದ ಭಾವನೆಯನ್ನು ತಿಳಿಸಿದ್ದಾರೆ. ಸೊ ಹಾಗಾಗಿ ಅದು ಅದ್ರ ಬಗ್ಗೆ ನಾನು ಹೆಚ್ಚು ವ್ಯಾಖ್ಯಾನ ಮಾಡೋದಾಗ್ಲಿ ಅದ್ರ ಬಗ್ಗೆ ಚರ್ಚೆ ಮಾಡೋಕ್ಕಾಗಲಿ ಹೋಗೋದಿಲ್ಲ.
ಸರ್, ಆದರೆ ನೀವು ಹೇಳ್ತೀರ ವೈಯಕ್ತಿಕ ಅಭಿಪ್ರಾಯ, ಒಂದು ಪಕ್ಷ ಅಂದಮೇಲೆ ಅವ್ರದ್ದೇ ಆದಂಥ ಹೈಕಮಾಂಡ್ ಇರುತ್ತೆ, ಒಂದು ವ್ಯವಸ್ಥೆ ಇರುತ್ತೆ, ಯಾರದೇ ಆಯ್ಕೆ ಮಾಡ್ಕೊಂಡು ಈ ರೀತಿ ಸಮುದಾಯಕ್ಕೊಬ್ಬೊಬ್ಬರು ಸ್ವಾಮೀಜಿಗಳು ಈ ರೀತಿ ಬಹಿರಂಗವಾಗಿ ಬಂದು ಒಂದು ಹೇಳಿಕೆಯನ್ನು ಕೊಟ್ಟರೆ ಯಾವ ರೀತಿ ಸಂದೇಶ ಕೊಟ್ಟಂಗಾಗತ್ತೆ ಅಂತ.
ನೋಡ್ರಿ, ಅವರು ಒಬ್ಬರು ಸ್ವಾಮೀಜಿ ಆದ ಕ್ಷಣಕ್ಕೆ ಅವರಿಗೆ ಸ್ವತಂತ್ರ ಇಲ್ಲ ಅಂತಲ್ಲ, ಅವರು ಸ್ವತಂತ್ರರು. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಅವ್ರಿಗೂ ಕೂಡ ಹಕ್ಕಿದೆ. ಬೇರೆಯವ್ರು ಮಾತಾಡ್ಬೋದು, ಅವ್ರು ಮಾತಾಡಬಾರ್ದಾ? ಹಾಂ, ಬೇರೆಯವ್ರು ಮಾತಾಡ್ಬೋದು, ಅವ್ರು ಮಾತಾಡಬಾರ್ದಾ? ಅವ್ರ ಭಾವನೆನ ಯಾವುದೋ ಒಂದು ಸಂದರ್ಭದಲ್ಲಿ ಹೊರ ಹಾಕಿದ್ದಾರೆ ಹೊರತು ಅದಕ್ಕೆ ಅನ್ಯತಾ ಭಾವಿಸುವಂಥದ್ದೇನೂ ಇಲ್ಲ.
ಅಲ್ಲ ಸರ್, ಈಗ ನಿನ್ನೆ ಲಿಂಗಾಯತ ಸ್ವಾಮಿಗಳು ಒಬ್ಬರು ಅವರು ಹೇಳಿದ್ರು ನಮ್ಮ ಸಮುದಾಯ ಕೊಡಿ ಅಂದ್ರೆ, ನಾಳೆ ದಿವಸ ಇನ್ನೊಬ್ಬ ಸಮುದಾಯದವರು ಬರ್ತಾರೆ.
ಈ ಈಗ ನಾನು ಹೇಳ ನಾನು ಹೇಳ್ದ್ನಲ್ರಿ, ಎಲ್ರೂ ಮಾಡ್ರಿ, ಒಬ್ರನ್ನ ಯಾಕೆ ಮಾಡ್ತೀರಿ, ಎಲ್ರೂ ಮಾಡ್ರಪ್ಪ. ನನ್ನ ಆಸೆ ಅದು. ನನ್ನ ಆಸೆ ಏನು ಅನ್ ಮೂವತ್ತ್ಮೂರು ಜನನೂ ಮುಖ್ಯಮಂತ್ರಿಗಳೋ ಉಪಮುಖ್ಯಮಂತ್ರಿಗಳೋ ಹಾಂ ಏನೋ ಆಗಲಿ, ಬೇಡ ಅಂದವ್ರು ಯಾರು?